ಇದೆ ಮತ್ತು ಎಷ್ಟು ಅಮೌಂಟ್ ಇದೆ ಮತ್ತು ಇವತ್ತು ಎಷ್ಟು ರೇಟ್ ಹೋಗ್ತಾ ಇದೆ, ಒಂದು ಟ್ರೇಡಿಂಗ್ ಆಗ್ತಾ ಇದೆ ಅನ್ನೋದು 38 ರೂಪಾಯಿ ಇದೆ, ಹೌದಾ? ಇದರಲ್ಲಿ ಬಂದು ಪ್ರೊಫೈಲ್ ಅಂತೇಳಿ ಒಂದು ತೋರಿಸ್ತಾ ಇದ್ದೇನೆ, ಹೌದಾ? ಅದಕ್ಕಿಂತ ಮೊದಲು ಫಸ್ಟು ಒಂದೊಂದು ಕಡೆ ಒಂದೊಂದು ಹೇಳ್ತಾ ಬರ್ತೇನೆ. ಇವತ್ತು ರೇಟು 38 ರೂಪಾಯಿ ಇದೆ. ಅಂದರೆ ಟ್ರೇಡಿಂಗ್ ಒಂದು ಕಾಯಿನ್ ರೇಟು 38 ರೂಪಾಯಿ. ಮತ್ತು ಇನ್ನೂ ಒಂದು 802 ರೂಪಾಯಿ ನನ್ನ ಹತ್ರ ಅಮೌಂಟ್ ಇದೆ. ಫಸ್ಟು ಮಾರ್ಕೆಟನ್ನು ಒಂದು ಆಪ್ಷನ್ನಲ್ಲಿ ಯಾವ ಯಾವ ಯಾರು ಎಷ್ಟೆಷ್ಟು ಕಾಯಿನು ಸೇಲ್ ಆಗಿದೆ ಮತ್ತು ಎಷ್ಟು ಅಮೌಂಟಿಗೆ ಸೇಲ್ ಆಗಿದೆ ಅನ್ನೋದ್ರ ಕುರಿತು ಎಲ್ಲ ಮಾರ್ಕೆಟ್ನಲ್ಲಿ ಮಾಹಿತಿ ಸಿಗುತ್ತದೆ. ಓಕೆ ಫ್ರೆಂಡ್ಸ್, ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಗ್ರಾಫ್ ಸಹಿತ ಇದೆ, ಎಷ್ಟು ರೇಟ್ಗೆ ಜಂಪ್ ಆಗ್ತಿದೆ, ಎಷ್ಟು ರೇಟ್ಗೆ ಡೌನ್ ಆಗ್ತಿದೆ ಅನ್ನೋದ್ರದ್ದು ಅದು ರೇಟ್ ಅದು. ಯಾಕಂದರೆ ಅಪ್ ಆ್ಯಂಡ್ ಡೌನ್ ಅನ್ನೋದು ಇದೆ. ಒಂದು ಕ್ರಿಪ್ಟೋ ಅನ್ನೋದು ಟ್ರೇಡಿಂಗ್ ಆಗೋ ಸಮಯದಲ್ಲಿ ಅಪ್ಪು ಮತ್ತು ಡೌನ್ ಆಗೇ ಆಗ್ತದೆ. ಇನ್ನು ಒಂದು ನೆಕ್ಸ್ಟ್ ಬಂದು ನಾನು ಟ್ರೇಡಿಂಗ್ ಅನ್ನೋದು ತೋರಿಸ್ತಾ ಇದ್ದೀನಿ. ಟ್ರೇಡಿಂಗ್ ಅನ್ನೋ ಕೆಳಗಡೆ ಆಪ್ಷನ್ ಇದೆ ನೋಡಿ, 5 ಆಪ್ಷನ್ನಲ್ಲಿ ಟ್ರೇಡಿಂಗ್ನಲ್ಲಿ ಪ್ರೈಸ್, ರೇಟು, ಕ್ವಾಂಟಿಟಿ ಮತ್ತು ಎಷ್ಟು ಕಾಯಿನ್ ನಾವು ಎಷ್ಟು ಜನರು ನಾವು ಮಾರ್ತಾಯಿದ್ವಿ ಆ ರೇಟ್ಗೆ ಅಂತ ಅನ್ನೋದ್ರ ಕುರಿತು ಇಲ್ಲಿ ಇದೆ. ಮತ್ತು ಇಲ್ಲಿ ಬೈ ಮತ್ತು ಸೆಲ್ ಅಂತೇಳಿ ಎರಡು, ರೆಡ್ಡು ಮತ್ತು ಗ್ರೀನ್ ಏನಿತ್ತಲ್ಲ, ಬೈ ಮಾಡೋದು ಅಂದರೆ ಕೊಂಡ್ಕೊಳ್ಳೋದು ಮತ್ತು ಮಾರೋದ್ರ ಕುರಿತು ಅದು. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಹೋಮಿಗೆ ಬಂದು ನಾನು ಇದೆಲ್ಲ ನೆನ್ಪಿಟ್ಕೊಳ್ಬೇಕು, ಎಷ್ಟಿದೆ ಕಾಯಿನು, ಎಷ್ಟು ಅಮೌಂಟ್ ಇದೆ ನನ್ನ ಹತ್ರ ಅನ್ನೋದು. ಓಕೆ ಫ್ರೆಂಡ್ಸ್, ಮತ್ತು ಇಲ್ಲಿ ಬಂದು ಆರ್ಡರ್ನಲ್ಲಿ ಯಾವುದಾದ್ರೂ ನನ್ನ ಆರ್ಡ್ರು ಒಂದು 500 ರೂಪಾಯಿಗೆ ಒಂದು ಅಮೌಂಟು ಒಂದು ಕಾಯಿನ್ ಮಾರಿದ್ದೆ. ಆದರೆ ಆ ಕಾಯಿನು ನನ್ನಲ್ಲಿ ಯಾರೂ ತೊಗೊಂಡಿಲ್ಲ, ನನ್ನ ಕಾಯಿನು ತೊಗೊಂಡಿಲ್ಲ ಅಂದರೆ ಅಲ್ಲಿತ್ತು. ಅದು ಆರ್ಡ್ರ್ನಲ್ಲಿ ಹೋದಾಗ ಆ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಬೇಕು. ಕಂಪ್ಲೀಟ್ ಆಗಿರೋದು ಯಾವುದು ಮತ್ತು ಪೆಂಡಿಂಗ್ ಇರೋದು ಯಾವುದು ಅಂತೇಳಿ ಎಲ್ಲವೂ ತೋರಿಸುತ್ತೆ ಅಲ್ಲಿ. ಓಕೆ, ಅಲ್ಲಿ ಒಂದು ಕಾಯಿನ 500 ರೂಪಾಯಿಗೆ ಮಾರಿದ್ದೆ, ಬಟ್ ನಾನು ಬೇರೆಯವ್ರು ನಾನು ಮಾರಿದ್ದೆ, ಬಟ್ ಆದರೆ ಯಾರೂ ತೊಗೊಂಡಿಲ್ಲ. ಅಲ್ಲಿ ಕ್ಯಾನ್ಸಲ್ ಸಹಿತ ಮಾಡಬಹುದು. ಅಲ್ಲಿ ನಿಮಗೆ ಆಪ್ಷನ್ ಇದೆ. ಕ್ಯಾನ್ಸಲ್ ಮಾಡಿದರೆ ತಕ್ಷಣ ನಿಮ್ಮ ಕಾಯಿನ್ ನಿಮ್ಗೆ ವಾಪಸ್ ಬರುತ್ತೆ, ಡಿಡಕ್ಷನ್ ಆಗುತ್ತೆ. ಬಟ್ ಅಲ್ಲಿ ಬೇರೆ ಬೇರೆ ಅದಕ್ಕೆ ಚಾರ್ಜಸ್ ಕಟ್ಟಾಗಿ ನಿಮ್ಮ ಕಾಯಿನ್ ನಿಮ್ಗೆ ವಾಪಸ್ ಬರುತ್ತೆ. ಇಲ್ಲಿ ನೋಡಿ, ಡೆಪಾಸಿಟು, ವಿತ್ಡ್ರಾ ಮತ್ತು ಹಿಸ್ಟ್ರಿ ಅಂದರೆ INR wallet ಅಂತ ಏನಿದೆ, ನೀವು ಮೇನು ಅಮೌಂಟು ಡೆಪಾಸಿಟ್ ಮಾಡಬೇಕು ಮತ್ತು ವಿತ್ಡ್ರಾ ಮಾಡ್ಕೋಬೇಕಂತ ಹೇಳಿದರೆ INRನಲ್ಲಿ ಹೋಗಬೇಕು. INR ಇದರಲ್ಲಿ ವ್ಯಾಲೆಟ್ನಲ್ಲಿ. ಓಕೆ, ಬಟ್ ಇದರಲ್ಲಿ ಬಂದು ಡೆಪಾಸಿಟ್ ಮಾಡಿದರೆ, ಡೆಪಾಸಿಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಕಂಪ್ನಿಯ ಅಕೌಂಟ್ ನಂಬರು, IFSC ಕೋಡು ಮತ್ತು ಬೇರೆ ಬೇರೆ ಡೀಟೇಲ್ಸ್ ಎಲ್ಲ ಬರುತ್ತೆ. ಅಲ್ಲಿ ನೀವು ಡೆಪಾಸಿಟ್ ಮಾಡಿದ ಮೇಲೆ PhonePe, Google Pay, bank, mobile bank ಯಾವುದೇ ಮೂಲಕ ನೀವು ಪೇಮೆಂಟ್ ಮಾಡಿದರೂ ಫಸ್ಟ್ ಅಮೌಂಟ್ ಅಂತ ಇರುತ್ತೆ ಅಲ್ಲಿ. ಎಷ್ಟು ಅಮೌಂಟು? ಒಂದು 100 ರೂಪಾಯಿ ನಾವು ಡೆಪಾಸಿಟ್ ಮಾಡಿರ್ತೀವಿ ಅಂದ್ಕೊಳ್ಳಿ. ಆದಮೇಲೆ ಡೇಟು, ಆದಮೇಲೆ ಮತ್ತು ಅದು ರಿಮಾರ್ಕ್ಸ್ ಅಂತ ಇರ್ತಾರೆ. ರಿಮಾರ್ಕ್ಸ್ ಸಹಿತ ನೀವು ಕಂಪಲ್ಸರಿ ಕಡ್ಡಾಯವಾಗಿ ಬರೀಬೇಕು. ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ವಿತ್ಡ್ರಾ ಮಾಡ್ಕೊಳ್ಳೋದ್ರದ್ದು ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ. ವಿತ್ಡ್ರಾ ಮಾಡ್ಕೊಳ್ಳೋ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಕಿಬೋ ಅಕೌಂಟದಲ್ಲಿ ಯಾವ ಅಕೌಂಟ್ ನಂಬರು, ಯಾವ IFSC code entry ಮಾಡಿರ್ತೀರ ಅದು ಇಲ್ಲಿ ಬರುತ್ತೆ. ಆ ಅಕೌಂಟ್ ನಂಬರು ನಿಮಗೆ ಆಟೋಮೆಟಿಕ್ ಅಕೌಂಟಿಗೆ ಬರುತ್ತೆ. ಅಲ್ಲಿ ನಾನು 100 ರೂಪಾಯಿಯನ್ನು ಅಮೌಂಟ್ ಹಾಕಿದ್ದೀನಿ. ಹಾಕಿ ನಾನು ವಿತ್ಡ್ರಾ ಮಾಡ್ಕೊತಾ ಇದ್ದೀನಿ, ಬಿಡಿಸ್ತಾ ಇದ್ದೀನಿ. ಬಿಡಿಸಿ ನಾನು ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ಈಗ ನನಗೆ 100 ರೂಪಾಯಿ ವಿತ್ಡ್ರಾ ಆಯಿತು, ನನ್ನ ಅಕೌಂಟಿಗೆ 100 ರೂಪಾಯಿ ಬಂದಿದೆ. ಓಕೆ, ಈಗ ನೀವು ಮೊದಲು ಎಷ್ಟಿತ್ತು? 668 ರೂಪಾಯಿ ಇತ್ತು. ಈಗ ಎಷ್ಟಿದೆ? 568 ರೂಪಾಯಿ ಇದೆ. ಅಂದರೆ ನೀವೇ ನೋಡಿ, 688 ರೂಪಾಯಿ ಇತ್ತು, ಈಗ 588 ರೂಪಾಯಿ ಆಗಿದೆ. 100 ರೂಪಾಯಿ ಡಿಡಕ್ಷನ್ ಆಗಿದೆ. ಅಂದರೆ ನನ್ನ ಅಕೌಂಟಿಗೆ ನಾನು ಬಿಡಿಸ್ಕೊಂಡಿದ್ದೇನೆ. ಈ ಥರ ಪ್ರತಿಯೊಬ್ಬರು ನೀವು ನಿಮ್ಮ BCT ಎಕ್ಸ್ಚೇಂಜಲ್ಲಿ ನೀವು ಕಾಯಿನ್ ಮಾರಿದ್ದನ್ನು ನೀವು ಬಿಡಿಸ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನಮ್ಮ ಕಿಬೋ ಕಂಪ್ನಿಯವರು ಕೊಟ್ಟಿದ್ದಾರೆ. ಬಟ್ ಆದರೆ ಟೆಕ್ನಿಕಲಾಗಿ ನಿಮ್ಗೆ ಗೊತ್ತಿರೋದಿಲ್ಲ. ಅದು ಎಲ್ಲವೂ ಬಂದು ಪ್ರೊಫೈಲಲ್ಲಿನೇ ಮಾತ್ರ ಇರುತ್ತೆ. ಪ್ರೊಫೈಲ್ ಲಾಸ್ಟ್ ಆಪ್ಷನ್ ಇದೆಯಲ್ವ, ಅಲ್ಲಿನೇ ವಿತ್ ಡ್ರಾ ಆ್ಯಂಡ್ ಡೆಪಾಸಿಟು ಎರಡು ಆಪ್ಷನ್ ಇರುತ್ತೆ. ಪ್ರೊಫೈಲ್ ಅನ್ನೋದು ಆಪ್ಷನ್ ಇದೆ, ಬ್ಯಾಂಕ್ ಅಕೌಂಟ್ ಇದೆ, ಚೇಂಜ್ ಮೈ ಪಾಸ್ವರ್ಡ್ ಇರುತ್ತೆ, ಮತ್ತು ಲಾಗೌಟ್ ಮಾಡೋದು ಎಲ್ಲ ಪ್ರೊಫೈಲಲ್ಲಿ ಇರುತ್ತೆ. ಆ ಪ್ರೊಫೈಲಲ್ಲಿ ನೀವು ಯಾರೇ ಆಗಲಿ deposit and login, okay, deposit ಮಾಡೋದು, ವಿತ್ಡ್ರಾ ಮಾಡ್ಕೊಳ್ಳೋದು ಪ್ರೊಫೈಲಲ್ಲೇ ಹೋಗಬೇಕು. ಯಾರ್ಯಾರಿಗೆ ಈ ಒಂದು ವಿಡಿಯೋ ಅರ್ಥ ಆಗಿದೆ, ತಾವೆಲ್ಲರೂ ಈ ಹೊಸಬರು ವಿಡಿಯೋ ನೋಡ್ತಕ್ಕಂಥವ್ರಾಗಿದ್ದರೆ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಗೆಳೆಯರೆ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.